ಅಲ್ಲೇ ಗಾಯ್ಸ್, ಮೊನ್ನೆ ಬಂದಿದ್ನಲ್ಲ ಲೈವಿಗೆ, ಮುಖ ಪರಿಚಯ ಇದ್ರೂ ಸಭಾ ಎಲ್ಲ ಸಪೋರ್ಟ್ ಮಾಡಕತ್ತಿದ್ದೆ. ಈ ಥರ ಸಪೋರ್ಟ್ ಇಲ್ಲ ಅಂತ ಅನ್ನಕತ್ತೀನಿ ನಾನು. ಏನಂದ್ರು ಒಂದು ಮಾಡಕತ್ತೀನಿ, ಅದರ ಕ್ಯಾರೆಕ್ಟರ್ಗಳು ಜಗ್ಗಿ ಅವ. ಬರಂಗೆ ಇಷ್ಟ ಇದ್ದರೆ ಬರ್ಬೋದು, ದೇವ್ರ ತಾಲೂಕಿನಾಗ ಇದ್ದವರು ಎಲ್ಲೇನಾಗಲಿ ಬರ್ಬೋದು. ಎಲ್ಲ ನಂಬರ್ ಹಾಕಿರ್ತೀನಿ ನಾನು. ಹೆಂಗಂದ್ರೆ ಸ್ವಲ್ಪ ಆ್ಯಕ್ಟರ್ ಚಲೋ ಮಾಡೋ, ನಾ ಹೇಳಿದ್ದು ಮಾತಾಡೋ ಮಾಡೋಕ್ಕೆ ತಯಾರಾಗಿರ್ಬೇಕು, ತಯಾರು ಮಾಡೋಕ್ಕೆ ಸಿದ್ಧ ಇರ್ಬೇಕು. ಅಂಥವು ಹುಡುಗರು ಇದ್ರೆ ಸಾಕು. ಸಣ್ಣ ಹುಡುಗರು ಅಂತ ಹೋದರು. ಮತ್ತು ಈಗ ಬಂದ ಲೆವೆಲಿಗೆ ಈ ಜನ್ರೇಷನಿಗೆ 2026ದಾಗ ಜನ್ರೇಷನ್ ಇದ್ದವರು ಇದ್ದರು ಬರ್ಬೋದು. ಯಾರು ಮಾಹಿತಿ ಆದಂತಂದ್ರೆ ಬರ್ಬೋದು. ಎಲ್ಲ ಸ್ಟೋರಿ ಬರ್ದು ಇಟ್ಕೊಂಡೀನಿ. ಬೇಕಾದ್ರೆ ಸ್ಟೋರಿ ಒಂದು ಸಲ ಹಾಕ್ತೀನಿ, ನೋಡುವಂತ್ರಿ ಸ್ಟೋರಿ ಹೆಂಗದ. ಅದಕ್ಕೆ ಆ್ಯಕ್ಟಿಂಗ್ ಮಾಡೋರು ಇರ್ಬೇಕು. ನೀವು ಕಮೆಂಟ್ ಮಾಡಿ, ಸ್ಟೋರಿ ಓದಿ ಮತ್ತೆ ಕಮೆಂಟ್ ಮಾಡಿ ಆಯಿತಾ. ಫಸ್ಟ್ ಅಪ್ಲೋಡ್ ಮಾಡಿನಲ್ಲ ಯೂಟ್ಯೂಬ್ನಾಗ, ಅವೆಲ್ಲ ಪ್ರತಿಯೊಂದು ವೀಡಿಯೋಗಳು ನೋಡಿ ಚೆಕ್ ಮಾಡಿ. ಈಗ ಬರೋವು ನೋಡ್ತಾಯಿರಿ. ಬರ್ತಾವೆ. ಏನಂದ್ರೆ ಹಬ್ಬ ಪಬ್ಬ ಅದಲ್ಲ, ಅದ್ರ ಸಲುವಾಗಿ ನಾನು ಹಿಂದಕ್ಕೆ ಆಗಿಬಿಟ್ಟೀನಿ. ಸ್ವಲ್ಪ ಹಬ್ಬ ಹೋಗಲಿ ಎಲ್ಲ ಹೋಗಲಿ, ಬ್ಯಾಸಿದಾಗ ಮಾತ್ರ ನೋಡುವಂಥ ವೀಡಿಯೋಗಳು ಹೆಂಗಿರ್ತಾವೆ. ಟೈಮ್ ಹೇಳೋಕ್ಕಾಗಲ್ಲ, ಆದ್ರೆ ಟೈಮ್ ಫಿಕ್ಸ್ ಮಾಡ್ತೀನಿ. ಒಂದು ದಿವಸ ನಾನು ಬಂದು ಮತ್ತೆ ಬಂದು ಲೈವ್ ಬಂದು ಮಾತಾಡ್ತೀನಿ. ಅಷ್ಟು ತನಕ ಮಾತಾಡೋದಲ್ಲ. ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ ಆಯಿತಾ, ಡೈಲಿ ಅಪ್ಡೇಟ್ ಕೊಡ್ತಾ ಇರ್ತೇನೆ. ಈಗೇನಂದರೆ ಆ್ಯಕ್ಟರ್ಸ್ ಬೇಕಾಗೈತೆ ನಮಗೆ, ಮೇನ್ ಆ್ಯಕ್ಟರ್ಸು ಏನಂದ್ರೆ ಆ್ಯಕ್ಟಿಂಗ್ ಬರೋರು, ಕರೆಕ್ಟಿಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಬಂದವ್ರು ಬೇಕಾಗ್ಯದ. ಈ ದೇವದುರ್ಗ ತಾಲೂಕಿನಾಗ, ರಾಯಚೂರು ಡಿಸ್ಟಿಕ್ ದೇವದುರ್ಗ ತಾಲೂಕಿನಾಗ ಮತ್ತಿದ್ದವ್ರು ದೇವದುರ್ಗದಾಗ ಇದ್ದವರು ಬರ್ಬೋದು. ದೂರ ಬರೋಕ್ಕೂ ಆಗೋದಿಲ್ಲ, ಖರ್ಚು ಭಾಳ ಆಗುತ್ತೆ, ನನಗೆ ಗೊತ್ತದ. ಎಲ್ಲ ನೋಡಿ ಬಂದವ ನೀನು. ಈಗ ಬರೋದು ನೆಕ್ಸ್ಟು ಏನಿಲ್ಲ ಅಂದರೂ ಬರೋ ತಿಂಗ್ಳದಾಗ ತಯಾರಾಗುತ್ತೆ, ಒಂದು ಮೂವಿನ ತಯಾರಾಗುತ್ತೆ, ಕಂಪಲ್ಸರಿ ಕೊಡ್ತೀನಿ ನಾವು. ಸ್ಟೋರಿ ಬರೋಬ್ಬರಿ ಇರ್ತಾ, ಎಲ್ಲ ಆ್ಯಕ್ಟರ್ ಕರೆಕ್ಟ್ ಇರ್ಬೋದು. ನೀವು ಬಂದರೆ, ಪ್ರತಿಯೊಬ್ಬರು ಬಂದರೆ ಆ್ಯಕ್ಟಿಂಗ್ ಕರೆಕ್ಟ್ ಇರ್ತದೆ ಅಂತ ನನಗನ್ಸಕತ್ತೈತೆ. ಅಂದ್ರೆ ಇಲ್ಲಿ ಆ್ಯಕ್ಟಿಂಗ್ ಮಾಡೋರಿಲ್ಲ, ಆ್ಯಕ್ಟಿಂಗ್ ಹುಚ್ಚಿದ್ದವ್ರು ಬರ್ಬೋದು. ನಾ ಕಾಂಟ್ಯಾಕ್ಟ್ ಆಗಿರ್ತೀನಿ ನಿಮ್ಮ ಮೊಬೈಲ್ ನಂಬರ್, ಅವು ಬಂದು ಆ್ಯಕ್ಟಿಂಗ್ ಮಾಡ್ಬೋದು ನೀವು. ಹೇಳ್ತಾ ಇರ್ತೀನಿ ಆಯಿತಾ, ಅಪ್ಡೇಟ್ ಕೊಡ್ತಾ ಇರ್ತೀನಿ. ನನಗೆ ಈಗ ಹುಡುಗರು ಮೇನು, ಮುಂದಕ್ಕೆ ಹೆಣ್ಮಕ್ಳಿಗೆ ಒಂದು ಹೇಳ್ತೀನಿ, ಮುಂದಕ್ಕೆ ಅವಕಾಶ ಅದ, ಟೈಮ್ ಬರ್ಬೇಕಾದ ಆಯ್ತಾ. ನಾವು ಒಂದೇ ಮೆಟ್ಟೇರಿದ ಮ್ಯಾಕ ಬರ್ಬೇಕಾಗ್ತ, ಇಲ್ಲಾಂದ್ರೆ ಸುಮ್ಮನೆ ಬರೋದಿಲ್ಲ ಅವಕಾಶಗಳು. ನಾವು ಇನ್ನೂ ಎಲ್ಲಿದ್ವಿ, ಫಸ್ಟಿಗೆ ನಾನು ಎಲ್ಲಿ ಸ್ಟಾರ್ಟ್ ಮಾಡೀನಿ ಅಲ್ಲೇ ಸ್ಟಾರ್ಟ್ ಮಾಡಕತ್ತೀನಿ ಆಯ್ತಾ.
ಫಸ್ಟು ನಾನು ಸ್ಟಾರ್ಟ್ ಮಾಡಿದ ಯೂಟ್ಯೂಬ್ ಚಾನಲ್ ಎಲ್ಲಿ ಇದ್ದೆ ಅಲ್ಲಿಗೆ ಮತ್ತೆ ರಿವರ್ಸ್ ಬಂದು ಅಲ್ಲೇ ನಿಂತೀನಿ. ಅಲ್ಲೇ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ನಾನು, ಬಿಡೋದಲ್ಲ, ಮಾಡ್ತೇನೆ, ಅಪ್ಡೇಟ್ ಕೊಡ್ತಾ ಇರ್ತೇನೆ. ನೋಡಿರಿ ಆಯಿತಾ, ನೋಡಿ ನಮ್ದು ಕಮೆಂಟ್ ಹಾಕ್ಬೋದು, ಯಾವ ಊರು ಯಾವ ಇಲ್ಲ ಅಂತ, ಎಲ್ಲಿಂದ ಕಮೆಂಟ್ ಹಾಕಕತ್ರಿ ಎಲ್ಲ ಮಾಡ್ಬೋದು ಆಯಿತಾ. ಸರಿ, ಬಾಯ್. ಸಬ್ಸ್ಕ್ರೈಬ್ ಎಲ್ಲ ಮತ್ತು ಶೇರ್ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಏನೇನು ಸಪೋರ್ಟ್ ಮಾಡ್ತೀರಿ.